Manjanna Mokshitha ಮಧ್ಯೆ ಟಫ್ ಫೈಟ್, ಇಬ್ಬರಲ್ಲಿ ಫಿನಾಲೆಗೆ ಗುಡ್ ಬೈ ಹೇಳೋದು ಯಾರು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರ. ಈ ಒಂದು ವಿಡಿಯೋವನ್ನು ಈ ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೇ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕನ್ನಡದ big reality show Bigg Boss season ಹನ್ನೊಂದು ನೂರ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಗ್ರ್ಯಾಂಡ್ ಫಿನಾಲೆಗೆ ಹತ್ತಿರವಾಗ್ತಿದ್ದಂತೆ ಸ್ಪರ್ಧಿಗಳು ಸಖತ್ ಅಲರ್ಟ್ ಆಗಿದ್ದಾರೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಉಳಿದುಕೊಂಡಿರೋ ಒಂಬತ್ತು ಸ್ಪರ್ಧಿಗಳಲ್ಲಿ ಜೋರಾದ ಪೈಪೋಟಿ ನಡೆದಿದೆ. ಈ ವಾರವಂತೂ ಸ್ಪರ್ಧಿಗಳಿಗೆ ತುಂಬಾನೇ ಮುಖ್ಯವಾಗಿದೆ. ಹೀಗಾಗಿ ಬಿಗ್ ಬಾಸ್ ದಿನೇ ದಿನೇ ಸ್ಪರ್ಧಿಗಳಿಗೆ ಟಾಸ್ಕ್ಗಳನ್ನು ಕೊಡ್ತಿದ್ದಾರೆ. ಫಿನಾಲೆ ಟಿಕೆಟ್ ಅನ್ನ ಗಿಟ್ಟಿಸಿಕೊಳ್ಳಲೇಬೇಕು ಅಂತ ಸ್ಪರ್ಧಿಗಳು ನಾ ಮುಂದು ತಾ ಮುಂದು ಅಂತ ಕಿತ್ತಾಟ ನಡೆಸಿದ್ದಾರೆ. ಆದರೆ ಇದೀಗ ರಿಲೀಸ್ ಆದ ಪ್ರೋ ಹೊಸ ಪ್ರೋಮೋದಲ್ಲಿ ಗೆಲ್ಲುವ ತಂಡ ಯಾವುದು ಅಂತ ಕುತೂಹಲ ಮೂಡಿಸಿದೆ. ರಿಲೀಸ್ ಆದ ಹೊಸ ಪ್ರೋಮೋದಲ್ಲಿ ಒಬ್ಬೊಬ್ಬ ಸದಸ್ಯರು ಪೆಟ್ಟಿಗೆಯ ಒಳಗಡೆ ಮಲಗಬೇಕು. ಪೆಟ್ಟಿಗೆ ತುಂಬ ನೀರು ತುಂಬಲು ಶುರುವಾಗ್ತಿದೆ. ಇನ್ನೊಬ್ಬ ಸದಸ್ಯ ಪೆಟ್ಟಿಗೆ ಒಳಗಡೆ ತುಂಬಿದ ನೀರನ್ನು ಕಡಿಮೆಗೊಳಿಸಬೇಕು ಹೋಗಬೇಕು ಅಂತ ಟಾಸ್ಕ್ ಒಂದನ್ನು ಕೊಟ್ಟಿದ್ದರು. ಆಗ ಗೌತಮಿ ಹಾಗೂ ಮಂಜಣ್ಣ ಒಂದು ತಂಡದಲ್ಲಿ ಇರುತ್ತಾರೆ. ಭವ್ಯಗೌಡ ಹಾಗೂ ಮೋಕ್ಷಿತಾ ಮತ್ತೊಂದು ತಂಡದಲ್ಲೇ ಇರ್ತಾರೆ. ಈ ಟಾಸ್ಕ್ ಮೊದಲು ಮಂಜಣ್ಣ ಹಾಗೂ ಗೌತಮಿ ಚರ್ಚೆ ಮಾಡಿದ್ದಾರೆ. ಆಗ ಮಂಜಣ್ಣ, ನೀನು ನೀರು ತೆಗೆ, ನಾನು ಒಳಗಡೆ ಇರ್ತೀನಿ, ಸಾಯೋದಿಲ್ಲ ಬದುಕ್ತೇನೆ ಅಂತ ಹೇಳಿದ್ದಾರೆ. ಆಗ ನೀರನ್ನು ತೆಗೆಯುತ್ತಾ ಹೋಗುವಾಗ ಗೌತಮಿಗೆ ಸುಸ್ತಾಗುತ್ತೆ. ಆದರೆ ನೀರಲ್ಲಿ ಮೀನಾದರೆ ಫಿನಾಲೆಗೆ ಗುಡ್ ಬೈ ಹೇಳಬೇಕಾಗುತ್ತದೆ. ಹೀಗಾಗಿ ಈ ಟಾಸ್ಕ್ನಲ್ಲಿ ಗೆದ್ದಿದ್ದು ಯಾರು ಅಂತ ಇಂದು ರಾತ್ರಿ ಪ್ರಸಾರವಾಗ್ತಿದೆ ವೀಕ್ಷಕರೇ. ಕೊನೆಗೂ ಈ ಬಿಗ್ ಬಾಸ್ ಮನೆಯಲ್ಲಿ ಒಂದು ಕ್ಯೂರಿಯಾಸಿಟಿ ಅಂತೂ ಸಿಕ್ಕಾಪಟ್ಟೆ ಇತ್ತು ವೀಕ್ಷಕರ. ನೀರಿನಲ್ಲಿ ಮೀನಾಗೋದು ಯಾರು ಅಂತ ಒಂದು ಕಡೆ ಆದರೆ, ಈ ಬಿಗ್ ಬಾಸ್ ಮನೆಯಲ್ಲಿ ಫಿನಾಲೆ ಗೆಲ್ಲೋದು ಯಾರು ಅನ್ನೋದು ಇನ್ನೊಂದು ಕಡೆ ಒಂದು ಖುಷಿಯಾದ ವಿಚಾರ ಕೂಡ ಇದೆ. ಸ್ಪರ್ಧಿಗಳಿಗೆ ಇವತ್ತು ಕೊಡ್ತಿರುವಂಥ ಟಾಸ್ಕ್ ಬಹಳ ಪ್ರಮುಖ ಮುಖ್ಯವಾದಂಥ ಒಂದು ಟಾಸ್ಕ್ ಅಂತಲೇ ಹೇಳ್ಬೋದು ವೀಕ್ಷಕರ. ಈ ಒಂದು ಟಾಸ್ಕ್ ತನ್ನ ಒಂದು ಲೈಫನ್ನು ಅದ್ಭುತಗೊಳಿಸುವಂಥ ಒಂದು ಟಾಸ್ಕ್, ಟು ಫಿನಾಲೆ ಕ್ಲಿಕ್ ಹೋಗಿ ಕಪ್ ಗೆಲ್ಲುವ ಒಂದು ಟಾಸ್ಕ್ ಅಂತಲೇ ಹೇಳ್ಬೋದು ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಈ ಒಂದು ಟಾಸ್ಕ್ಗೆ ಹಲವಾರು ಜನ ಖುಷಿಯಾಗಿದ್ದಾರೆ. ಸೊ ನೀವು ಏನಾದರೂ ಬಿಗ್ ಬಾಸನ್ನು ನೋಡಿದ್ರೆ ನೀರಿನೊಳಗೆ ಮೀನು ಯಾರಾದರೂ ಸೊ ಈ ಒಂದು ವಿಡಿಯೋಗೆ ಒಂದು ಕಮೆಂಟ್ ಮಾಡಿ, ಫಿನಾಲೆಗೆ ಸಿಕ್ಕಿದ್ದು ಯಾರು ಎಂಬುದನ್ನು ದಯವಿಟ್ಟು ತಿಳಿಸಿ ಅಂತ ಹೇಳ್ತಾ ಇರೋದು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.